ಓಂ ಶಾಂತಿ. ಮುರಳಿಯ ದಿನಾಂಕ 10/9/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮಾಯೆಯನ್ನ ವಶ ಮಾಡಿಕೊಳ್ಳುವ ಮಂತ್ರವಾಗಿದೆ ಮನ್ಮನಾಭವ. ಈ ಮಂತ್ರದಲ್ಲಿ ಎಲ್ಲ ವಿಶೇಷತೆಗಳು ಸಮಾವೇಶವಾಗಿವೆ. ಇದೇ ಮಂತ್ರ ತಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತದೆ. ಪ್ರಶ್ನೆ: ಆತ್ಮನ ಸುರಕ್ಷತೆಯ ನಂಬರ್ 1 ಸಾಧನ ಯಾವುದಾಗಿದೆ ಮತ್ತು ಹೇಗೆ? ಉತ್ತರ: ನೆನಪಿನ ಯಾತ್ರೆಯೇ ಸುರಕ್ಷತೆಯ ನಂಬರ್ 1 ಸಾಧನವಾಗಿದೆ. ಏಕೆಂದರೆ ಈ ನೆನಪಿನಿಂದಲೇ ನಿಮ್ಮ ಕ್ಯಾರೆಕ್ಟರ್ ಸುಧಾರಣೆಯಾಗುವುದು. ತಾವು ಮಾಯೆಯ ಮೇಲೆ ವಿಜಯವನ್ನು ಪಡೆಯುತ್ತೀರಾ. ನೆನಪಿನಿಂದ ಪತಿತ ಕರ್ಮೇಂದ್ರಿಯಗಳು ಶಾಂತವಾಗುತ್ತವೆ. ನೆನಪಿನಿಂದಲೇ ಬಲ ಬರುವುದು. ಜ್ಞಾನ ಖಡ್ಗದಲ್ಲಿ ನೆನಪಿನ ಹರಿತ ಬೇಕು. ನೆನಪಿನಿಂದಲೇ ಮಧುರ ಸತೋಪ್ರಧಾನರಾಗುತ್ತೀರಾ. ಯಾರನ್ನೂ ಬೇಜಾರು ಮಾಡಿಸುವುದಿಲ್ಲ. ಆದ್ದರಿಂದ ನೆನಪಿನ ಯಾತ್ರೆಯಲ್ಲಿ ಬಲಹೀನರು ಆಗಬಾರದು. ತಮ್ಮನ್ನು ತಾವೇ ಕೇಳಿಕೊಳ್ಳಬೇಕು, ನಾವು ಎಲ್ಲಿಯವರೆಗೆ ಬಾಬರವರ ನೆನಪಿನಲ್ಲಿ ಇರುತ್ತೇವೆ? ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಕ ಮಕ್ಕಳಿಗೆ ಪ್ರತಿನಿತ್ಯ ಎಚ್ಚರಿಕೆಯನ್ನು ಅವಶ್ಯವಾಗಿ ಕೊಡಬೇಕಾಗತ್ತೆ. ಯಾವ ಎಚ್ಚರಿಕೆ? ಸುರಕ್ಷತೆ ಮೊದಲು. ಯಾವ ಸುರಕ್ಷತೆ? ನೆನಪಿನ ಯಾತ್ರೆಯಿಂದ ತಾವು ಬಹಳ ಬಹಳ ರಕ್ಷಣೆಯಾಗಿರುತ್ತೀರಾ. ಮೂಲ ಮಾತೆ ಮಕ್ಕಳಿಗಾಗಿ ಇದಾಗಿದೆ. ತಂದೆ ತಿಳಿಸುತ್ತಾರೆ, ತಾವು ಮಕ್ಕಳು ಎಷ್ಟೆಷ್ಟು ನೆನಪಿನ ಯಾತ್ರೆಯಲ್ಲಿ ತತ್ಪರರಾಗಿರುತ್ತೀರಾ ಅಷ್ಟಷ್ಟು ಖುಷಿ ಇರುವುದು ಮತ್ತು ನಡತೆಯೂ ಸಹ ಸರಿ ಹೋಗುವುದು. ಏಕೆಂದರೆ ಪಾವನರು ಆಗಬೇಕು, ಕ್ಯಾರೆಕ್ಟರ್ಸನ್ನು ಸುಧಾರಣೆ ಮಾಡಿಕೊಳ್ಳಬೇಕು, ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನನ್ನ ನಡತೆ, ನನ್ನ ಕ್ಯಾರೆಕ್ಟರ್ ಯಾರಿಗೂ ದುಃಖ ಕೊಡುವ ಹಾಗೆ ಇಲ್ಲವ? ನಾನು ಯಾವುದೇ ದೇಹ ಅಭಿಮಾನಕ್ಕೆ ವಶ ಆಗುತ್ತಿಲ್ಲವ? ದೇಹಾಭಿಮಾನದಲ್ಲಿ ಬರುತ್ತಿಲ್ಲವ? ಒಳ್ಳೆಯ ರೀತಿ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ತಂದೆ ಕುಳಿತು ಮಕ್ಕಳಿಗೆ ಓದಿಸುತ್ತಾರೆ. ತಾವು ಮಕ್ಕಳು ಓದುತ್ತೀರಾ ಮತ್ತು ಓದಿಸುತ್ತೀರಾ? ಬೇಹದ್ದಿನ ತಂದೆ ಕೇವಲ ಓದಿಸುತ್ತಾರೆ, ಬಾಕಿ ಎಲ್ಲರೂ ದೇಹಧಾರಿಗಳು. ಇದರಲ್ಲಿ ಪೂರ್ತಿ ಪ್ರಪಂಚ ಬರುವುದು. ಒಬ್ಬ ತಂದೆ ವಿದೇಹಿಯಾಗಿದ್ದಾರೆ. ಆ ತಂದೆ ತಾವು ಮಕ್ಕಳಿಗೆ ಹೇಳುತ್ತಾರೆ, ತಾವು ಸಹ ವಿದೇಹಿ ಆಗಬೇಕು. ನಾನು ಬಂದಿದ್ದೇನೆ ನಿಮ್ಮನ್ನು ವಿದೇಹಿಯನ್ನಾಗಿ ಮಾಡಲು. ಪವಿತ್ರರಾಗಿಯೇ ಅಲ್ಲಿ ಹೋಗಬೇಕಾಗಿದೆ.
ಗಲೀಜಾಗಿರುವಂತಹವರು ಅಂದರೆ ಪತಿತ ಆಗಿರುವಂತಹವರನ್ನ ತಂದೆ ಜೊತೆಯಲ್ಲಿ ಕರೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದ ಮೊಟ್ಟ ಮೊದಲು ಇದೇ ಮಂತ್ರವನ್ನ ತಂದೆ ಕೊಡುತ್ತಾರೆ. ಮಾಯೆಯನ್ನ ವಶಪಡಿಸಿಕೊಳ್ಳುವಂತಹ ಮಂತ್ರ ಇದಾಗಿದೆ. ಪವಿತ್ರರಾಗುವಂತಹ ಮಂತ್ರವೂ ಇದೇ ಆಗಿದೆ. ಈ ಮಂತ್ರದಲ್ಲಿ ಬಹಳಷ್ಟು ವಿಶೇಷತೆಗಳು ಸಮಾವೇಶವಾಗಿವೆ. ಇದರಿಂದಲೇ ಪವಿತ್ರರಾಗಬೇಕಾಗಿದೆ. ಮನುಷ್ಯರಿಂದ ದೇವತೆಗಳಾಗಬೇಕು ಅಂದಾಗ ಅವಶ್ಯವಾಗಿ ನಾವೇ ದೇವತೆಗಳಾಗಿದ್ದೆವು. ಆದ್ದರಿಂದ ತಂದೆ ಹೇಳುತ್ತಾರೆ, ತಮ್ಮ ರಕ್ಷಣೆಯನ್ನ ಬಯಸುವುದಾದರೆ ಶಕ್ತಿಶಾಲಿಗಳು ಮಹಾವೀರರಾಗಬೇಕಾದರೆ ಈ ಪುರುಷಾರ್ಥ ಮಾಡಿ. ಬಾಬರವರಂತೂ ಶಿಕ್ಷಣವನ್ನ ಕೊಡುತ್ತಿರುತ್ತಾರೆ, ಬಲೆ ಡ್ರಾಮಾ ಎಂದು ಸಹ ಹೇಳುತ್ತಿರುತ್ತಾರೆ. ಡ್ರಾಮಾನುಸಾರವಾಗಿ ಬಿಲ್ಕುಲ್ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿದೆ. ಮತ್ತೆ ಮುಂದಕ್ಕಾಗಿಯೂ ಸಹ ತಂದೆ ತಿಳಿಸುತ್ತಿರುತ್ತಾರೆ, ನೆನಪಿನ ಯಾತ್ರೆಯಲ್ಲಿ ಬಲಹೀನರು ಆಗಬಾರದು. ಹೊರಗೆ ಇರುವಂತಹ ಬಂಧನದಲ್ಲಿರುವ ಗೋಪಿಕೆಯರು ಎಷ್ಟು ನೆನಪು ಮಾಡುತ್ತಾರೆ ಅಷ್ಟು ತಂದೆಯ ಸಾನ್ನಿಧ್ಯದಲ್ಲಿ ಇರುವಂತಹವರು ಸಹ ನೆನಪು ಮಾಡುವುದಿಲ್ಲ. ಏಕೆಂದರೆ ಅವರಿಗೆ ಈ ಒಂದು ತಡವರಿಕೆ ಇರುತ್ತದೆ, ಶಿವ ತಂದೆಯನ್ನ ಮಿಲನ ಮಾಡಬೇಕು ಎಂದು. ಯಾರು ತಂದೆಯನ್ನ ಮಿಲನ ಮಾಡುತ್ತಾರೆ ಅವರಿಗೆ ಹೇಗೆ ಹೊಟ್ಟೆ ತುಂಬುತ್ತದೆ. ಯಾರು ಬಹಳ ನೆನಪು ಮಾಡುತ್ತಾರೆ ಅವರು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ. ನೋಡಲಾಗತ್ತೆ, ಒಳ್ಳೊಳ್ಳೆಯ ಮಕ್ಕಳು ದೊಡ್ಡ ದೊಡ್ಡ ಸೆಂಟರ್ಸನ್ನು ಸಂಭಾಲನೆ ಮಾಡುವಂತಹ ಮುಖ್ಯವಾಗಿರುವವರು ಕೂಡ ಕೆಲವೊಮ್ಮೆ ನೆನಪಿನ ಯಾತ್ರೆಯಲ್ಲಿ ಬಲಹೀನರಾಗುತ್ತಾರೆ. ನೆನಪಿನ ಹರಿತ ಬಹಳ ಚೆನ್ನಾಗಿ ಇರಬೇಕು. ಜ್ಞಾನದ ಖಡ್ಗದಲ್ಲಿ ನೆನಪಿನ ಹರಿತ ಇಲ್ಲದ ಕಾರಣ ಯಾರಿಗೂ ಬಾಣ ನಾಟುವುದಿಲ್ಲ. ಪೂರ್ಣವಾಗಿ ಅವರು ಬಾಬನಿಗೆ ಬಲಿಹಾರಿ ಆಗುವುದಿಲ್ಲ. ಮಕ್ಕಳು ಪ್ರಯತ್ನ ಪಡುತ್ತಾರೆ ಜ್ಞಾನದ ಬಾಣವನ್ನ ಬಿಟ್ಟು ತಂದೆಗೆ ಮಕ್ಕಳನ್ನಾಗಿ ಮಾಡಬೇಕು ಅಥವಾ ಮರ್ಜೀವ ಮಾಡಬೇಕೆಂದು. ಆದರೆ ಸಾಯುವುದೇ ಇಲ್ಲ, ಅಂದರೆ ಪೂರ್ತಿ ಬಾಬರವರಿಗೆ ಬಲಿಹಾರಿ ಆಗುವುದೇ ಇಲ್ಲ. ಅಂದಾಗ ಅವಶ್ಯವಾಗಿ ಜ್ಞಾನ ಕತ್ತಿಯಲ್ಲಿ ಏನೋ ಏರುಪೇರು ಇದೆ. ಬಾಬರೂರು ಬಲೆ ತಿಳ್ಕೊಂಡಿದ್ದಾರೆ, ಡ್ರಾಮಾ ಬಿಲ್ಕುಲ್ ಆಕ್ಯುರೇಟ್ ಆಗಿ ನಡೀತಾ ಇದೆ, ಆದರೆ ಮುಂದಕ್ಕೋಸ್ಕರ ತಿಳಿಸ್ತಾನೂ ಇರ್ತಾರೆ ಅಲ್ವಾ? ಪ್ರತಿಯೊಬ್ಬರು ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ನಾವು ಎಲ್ಲಿಯವರೆಗೆ ಬಾಬರವರನ್ನು ನೆನಪು ಮಾಡುತ್ತೇವೆ? ನೆನಪಿನಿಂದಲೇ ಬಲ ಸಿಗುವುದು. ಆದ್ದರಿಂದ ಹೇಳಲಾಗತ್ತೆ, ಜ್ಞಾನ ಕತ್ತಿಯಲ್ಲಿ ಹರಿತ ಬೇಕು. ಜ್ಞಾನವಂತೂ ಬಹಳ ಸಹಜ ರೀತಿಯಲ್ಲಿ ತಿಳಿಸುತ್ತಿದ್ದಾರೆ ತಂದೆ. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಮಧುರರು ಆಗುತ್ತಾ ಹೋಗುತ್ತೀರಾ. ತಾವು ಸತೋಪ್ರಧಾನರಾಗಿದ್ದೀರಿ, ಆಗ ಬಹಳ ಮಧುರರಾಗಿದ್ದೀರಿ. ಈಗ ಮತ್ತೆ ಸತೋಪ್ರಧಾನ ಆಗಬೇಕು. ನಿಮ್ಮ ಸ್ವಭಾವವೇ ಬಹಳ ಮಧುರವಾಗಬೇಕು, ಎಂದಿಗೂ ಬೇಜಾರಾಗಬಾರದು. ಅಂತಹ ವಾತಾವರಣ ಇರಬಾರದು. ಬೇರೆಯವರು ಬೇಜಾರಾಗುವಂತಹ ವಾತಾವರಣ ಇರಬಾರದು. ಈ ರೀತಿ ಪ್ರಯತ್ನ ಪಡಬೇಕು, ಯಾರು ಬೇಜಾರಾಗಬಾರದು, ಅಂತಹ ವಾತಾವರಣ ಇರಬಾರದು ಎಂದು. ಏಕೆಂದರೆ ಇದು ಈಶ್ವರೀಯ ಕಾಲೇಜು, ಸ್ಥಾಪನೆ ಮಾಡುವ ಸರ್ವಿಸ್ ಬಹಳ ಶ್ರೇಷ್ಠವಾಗಿದೆ. ವಿಶ್ವವಿದ್ಯಾಲಯವಂತೂ ಭಾರತದಲ್ಲಿ ಬಹಳ ಗಾಯನವಾಗಿದೆ. ವಾಸ್ತವದಲ್ಲಿ ಅದಂತೂ ಇಲ್ಲ. ವಿಶ್ವವಿದ್ಯಾಲಯ ಅಂತ ಬಲೆ ಹೇಳ್ಬೋದು, ಆದರೆ ಪೂರ್ತಿ ವಿಶ್ವಕ್ಕೆ ವಿದ್ಯೆಯನ್ನು ಕೊಡುವಂತಹ ಕಾಲೇಜು ಬಾಬರವರದಾಗಿದೆ. ವಿಶ್ವವಿದ್ಯಾಲಯವಂತೂ ಇದು ಒಂದೇ ಆಗಿದೆ. ತಂದೆ ಬಂದು ಎಲ್ಲರಿಗೂ ಮುಕ್ತಿ, ಜೀವನ್ ಮುಕ್ತಿಯನ್ನ ಕೊಡುತ್ತಾರೆ. ತಂದೆಗೆ ಗೊತ್ತಿದೆ ಪೂರ್ತಿ ಪ್ರಪಂಚದಲ್ಲಿ ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಎಲ್ಲರೂ ಸಮಾಪ್ತಿಯಾಗಲಿದ್ದಾರೆ, ಎಲ್ಲವೂ ಸಮಾಪ್ತಿಯಾಗಲಿದೆ. ತಂದೆಯನ್ನ ಕರೆಯುವುದೇ ಅದಕ್ಕಾಗಿ, ಚೀಚಿ ಪ್ರಪಂಚದ ಸಮಾಪ್ತಿ ಮತ್ತು ಹೊಸ ಪ್ರಪಂಚದ ಸ್ಥಾಪನೆ ಮಾಡಿ ಎಂದು. ಮಕ್ಕಳು ಸಹ ತಿಳಿದುಕೊಂಡಿದ್ದೀರಾ, ಈಗ ತಂದೆ ಬಂದಿದ್ದಾರೆ, ಈಗ ಮಾಯೆಯ ಪ್ರಭಾವ ಎಷ್ಟಿದೆ. ಫಾಲ ಪಾಂಪಿಯ ಈ ಆಟವನ್ನು ತೋರಿಸ್ತಾರೆ ಅಲ್ವಾ? ದೊಡ್ಡ ದೊಡ್ಡ ಮನೆಗಳು ಎಲ್ಲ ನಿರ್ಮಾಣವಾಗುತ್ತಿದೆ, ಇದೆಲ್ಲ ಆಕರ್ಷಣೆ ಅಷ್ಟೇ. ಸತ್ಯಯುಗದಲ್ಲಿ ಇಷ್ಟು ಮಹಡಿಗಳ ಮನೆಯನ್ನ ಕಟ್ಟುವುದಿಲ್ಲ, ಇಷ್ಟು ದೊಡ್ಡ ಮಹಡಿಗಳಿರುವ ಬಿಲ್ಡಿಂಗ್ಸ್ ಎಲ್ಲ ನಿರ್ಮಾಣ ಆಗುವುದಿಲ್ಲ, ಇಲ್ಲಿ ತಯಾರಾಗತ್ತೆ. ಏಕೆಂದರೆ ಇರ್ಲಿಕ್ಕೋಸ್ಕರ ಜಮೀನು ಕಡಿಮೆ ಇದೆ, ಅದಕ್ಕೋಸ್ಕರ ಮೇಲೆ ಮೇಲೆ ಮನೆಗಳನ್ನು ಕಟ್ಟಲಾಗತ್ತೆ. ಯಾವಾಗ ವಿನಾಶ ಆಗತ್ತೆ ಆಗ ಎಲ್ಲ ದೊಡ್ಡ ದೊಡ್ಡ ಮನೆಗಳು ಸಹ ಬಿದ್ದು ಹೋಗುತ್ತವೆ. ಮೊದಲೆಲ್ಲ ಇಷ್ಟು ದೊಡ್ಡ ದೊಡ್ಡ ಭವನಗಳು ನಿರ್ಮಾಣ ಆಗುತ್ತಿರಲಿಲ್ಲ. ಯಾವಾಗ ಬಾಂಬ್ಸನ್ನ ಬೀಳಿಸ್ತಾರೆ ಆಗ ಎಲ್ಲ ಬಿದ್ದು ಹೋಗುತ್ತೆ. ಹೇಗೆ ಮರದ ಎಲೆಗಳು ಬಿದ್ದ ಹಾಗೆ ಬಿದ್ದು ಹೋಗುತ್ತೆ. ಇದರ ಅರ್ಥ ಇದಲ್ಲ, ಅವರು ಸಾಯ್ತಾರೆ, ಆ ಬಿಲ್ಡಿಂಗ್ಸಲ್ಲಿ ಇರೋರು ಮಾತ್ರ ಸಾಯ್ತಾರೆ, ಬಾಕಿ ಯಾರು ಸಾಯಲ್ಲ ಅಂತ ಅಲ್ಲ. ಯಾರು ಎಲ್ಲಿದ್ರೂ ಕೂಡ ಸಮುದ್ರದಲ್ಲೇ ಇರ್ಬೋದು, ಪೃಥ್ವಿಯ ಮೇಲೆ ಇರ್ಬೋದು, ಆಕಾಶದಲ್ಲಿರ್ಬೋದು, ಪರ್ವತದಲ್ಲಿ ಇರ್ಬೋದು, ಹಾರ್ತಾ ಇರಬಹುದು, ಅಥವಾ ಕೂತಿರ್ಬೋದು, ಮಲಗಿರ್ಬೋದು, ಎಲ್ಲೇ ಇದ್ರೂ ಕೂಡ ಎಲ್ಲ ಸಮಾಪ್ತಿ ಆಗ್ಬಿಡತ್ತೆ, ಎಲ್ಲರೂ ಶರೀರ ಬಿಡುತ್ತಾರೆ. ಹಳೆಯ ಪ್ರಪಂಚ ಅಲ್ವಾ? ಯಾರು 84 ಲಕ್ಷ ಯೋನಿ ಅಂತ ಹೇಳ್ತಾರಲ್ವ, ಎಲ್ಲ ವಿನಾಶ ಆಗ್ಬಿಡತ್ತೆ. ಹೊಸ ಪ್ರಪಂಚದಲ್ಲಿ ಏನೂ ಇರೋದಿಲ್ಲ, ಇಷ್ಟು ಮನುಷ್ಯರು ಇರಲ್ಲ, ಸೊಳ್ಳೆಗಳು ಇರೋದಿಲ್ಲ, ಜೀವ ಜಂತುಗಳು ಇರೋದಿಲ್ಲ.
ಇಲ್ಲಂತೂ ಅನೇಕ ಜೀವಜಂತುಗಳು ಇದೆ. ಈಗ ತಾವು ಮಕ್ಕಳು ದೇವತೆಗಳಾಗುತ್ತೀರಾ ಅಂದಾಗ ಅಲ್ಲಿ ಪ್ರತಿ ವಸ್ತು ಸತೋಪ್ರಧಾನವಾಗಿರುತ್ತೆ. ಇಲ್ಲಿಯೂ ಕೂಡ ದೊಡ್ಡ ವ್ಯಕ್ತಿಗಳ ಮನೆಯಲ್ಲಿ ಹೋದರೆ ದೊಡ್ಡ ಸ್ವಚ್ಛತೆ ಇರುತ್ತೆ, ಎಲ್ಲ ದೊಡ್ಡ ದೊಡ್ಡ ಐಟಮ್ಸು ಒಳ್ಳೆ ಚೆನ್ನಾಗಿ ಇರುತ್ತೆ, ಕ್ಲೀನಾಗಿರುತ್ತೆ. ನೀವಂತೂ ಎಲ್ಲರಿಗಿಂತ ಜಾಸ್ತಿ ಹಿರಿಯರು ದೇವತೆಗಳಾಗ್ತೀರಾ. ದೊಡ್ಡ ವ್ಯಕ್ತಿಗಳು ಅಂತ ಹೇಳೋದಿಲ್ಲ, ತಾವು ಬಹಳ ಶ್ರೇಷ್ಠ ದೇವತೆಗಳಾಗ್ತೀರಾ. ಅದೇನು ಹೊಸ ಮಾತಲ್ಲ, ದೊಡ್ಡ ವ್ಯಕ್ತಿಗಳಿರೋದು. ನೀವು ಇನ್ನೂ ದೊಡ್ಡವರು ದೇವತೆಗಳಾಗ್ತೀರಾ. 5000 ವರ್ಷಗಳಿಗೆ ಮೊದಲು ಕೂಡ ತಾವು ತಯಾರಾಗಿದ್ರಿ ನಂಬರ್ ವಾರಾಗಿ. ಇಷ್ಟೆಲ್ಲ ಕೊಳಕು ಈ ಪ್ರಪಂಚದಲ್ಲಿರುವ ಹಾಗೆ ಅಲ್ಲಿರುವುದಿಲ್ಲ. ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು, ನಾವು ಬಹಳ ಶ್ರೇಷ್ಠ ದೇವತೆಗಳಾಗುತ್ತೇವೆ. ಒಬ್ಬ ತಂದೆ ನಮಗೆ ಓದಿಸುವವರಾಗಿದ್ದಾರೆ, ನಮ್ಮನ್ನು ಬಹಳ ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ವಿದ್ಯಾಭ್ಯಾಸದಲ್ಲಿ ಸದಾ ನಂಬರ್ ವಾರ್ ಪೊಸಿಷನ್ ಇರುತ್ತೆ ಅಲ್ವಾ? ಕೆಲವರು ಕಡಿಮೆ ಓದ್ತಾರೆ, ಕೆಲವರು ಜಾಸ್ತಿ ಓದ್ತಾರೆ. ಈಗ ಮಕ್ಕಳು ಪುರುಷಾರ್ಥ ಮಾಡುತ್ತಿದ್ದೀರಾ, ದೊಡ್ಡ ದೊಡ್ಡ ಸೇವಾ ಕೇಂದ್ರಗಳನ್ನು ತೆರೆಯುತ್ತಿರುತ್ತೀರಾ. ಆದ್ದರಿಂದ ದೊಡ್ಡ ದೊಡ್ಡವರಿಗೂ ಸಹ ಗೊತ್ತಾಗಬೇಕು ಅಲ್ವಾ? ಭಾರತದ ಪ್ರಾಚೀನ ರಾಜಯೋಗದ ಗಾಯನವಿದೆ. ಕಾಸಾಗಿ ಹೊರದೇಶದವರಿಗೆ ಜಾಸ್ತಿ ಉತ್ಸುಕತೆ ಇರುತ್ತೆ, ರಾಜಯೋಗ ಕಲಿಯುವ ಉಮಂಗ ಉತ್ಸಾಹ ಇರುತ್ತೆ. ಭಾರತವಾಸಿಗಳಂತೂ ತಮೋ ಪ್ರಧಾನ ಬುದ್ಧಿ ಉಳ್ಳವರಾಗಿದ್ದಾರೆ. ಅಂದ್ರೆ ಸತ್ಯಯುಗದಿಂದ ಬರ್ತಾರಲ್ವ, ಅದಕ್ಕೋಸ್ಕರ. ಮತ್ತೆಯೂ ಸಹ ತಮೋ ಬುದ್ಧಿ ಇದೆ, ಅದಕ್ಕೋಸ್ಕರ ಹೊರಗಿನವರಿಗೆ, ಹೊರದೇಶದವರಿಗೆಲ್ಲ ತಮೋ ಬುದ್ಧಿ ಇರುತ್ತೆ. ಮತ್ತೆಯೂ ಅವರಿಗೆ ಆಸಕ್ತಿ ಇರುತ್ತೆ ಭಾರತದ ಪ್ರಾಚೀನ ರಾಜಯೋಗವನ್ನು ಕಲಿಬೇಕು ಎಂದು. ಭಾರತದ ಪ್ರಾಚೀನ ರಾಜಯೋಗ ಬಹಳ ಪ್ರಸಿದ್ಧವಾಗಿದೆ. ಇದರಿಂದಲೇ ಭಾರತ ಸ್ವರ್ಗವಾಗಿತ್ತು. ಬಹಳ ಕಡಿಮೆ ಬರ್ತಾರೆ, ಯಾರು ಪೂರ್ತಿ ರೀತಿ ತಿಳ್ಕೊಳ್ತಾರೆ ಅವರಷ್ಟೇ ದೇವತೆಗಳಾಗಲು ಸಾಧ್ಯ. ಸ್ವರ್ಗ ಎವಿನ್ ಪಾಸ್ ಆಗ್ಬಿಡ್ತು, ಮತ್ತೆ ಅವಶ್ಯವಾಗಿ ಬರುತ್ತೆ, ಅಂದ್ರೆ ಕಳೆದೋಗಿದೆ. 5000 ವರ್ಷಗಳಿಗೆ ಮೊದಲಿತ್ತು, ಈಗಿಲ್ಲ, ಮತ್ತೆ ಬರುತ್ತೆ. ಸ್ವರ್ಗ ಅಥವಾ ಪ್ಯಾರಡೈಸ್ ಅಂತ ಹೇಳುತ್ತಾರೆ, ಎಲ್ಲದಕ್ಕಿಂತ ದೊಡ್ಡ ಅದ್ಭುತವಾಗಿದೆ. ಸ್ವರ್ಗದ ಹೆಸರು ಎಷ್ಟು ಪ್ರಸಿದ್ಧವಾಗಿದೆ. ಸ್ವರ್ಗ ಮತ್ತು ನರಕ, ಶಿವಾಲಯ ಮತ್ತು ವೇಶ್ಯಾಲಯ. ತಾವು ಮಕ್ಕಳಿಗೆ ಈಗ ನಂಬರ್ ವಾರ್ ನೆನಪಿದೆ. ನಾವು ಈಗ ಶಿವಾಲಯದಲ್ಲಿ ಹೋಗಬೇಕು. ಅಲ್ಲಿ ಹೋಗಲು ಶಿವ ತಂದೆಯನ್ನು ನೆನಪು ಮಾಡಬೇಕು. ಶಿವ ತಂದೆಯ ಮಾರ್ಗದರ್ಶಕರಾಗಿದ್ದಾರೆ, ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಾರೆ. ಭಕ್ತಿಗೆ ರಾತ್ರಿ ಎಂದು ಹೇಳಲಾಗತ್ತೆ, ಜ್ಞಾನಕ್ಕೆ ದಿನ ಎಂದು ಹೇಳಲಾಗತ್ತೆ. ಇದು ಬೇಹದ್ದಿನ ಮಾತಾಗಿದೆ. ಹೊಸ ವಸ್ತು ಮತ್ತು ಹಳೆಯ ವಸ್ತುವಿನಲ್ಲಿ ಬಹಳ ಅಂತರವಿರತ್ತೆ. ಈಗ ಮಕ್ಕಳಿಗೆ ಮನಸ್ಸಾಗತ್ತೆ, ಇಷ್ಟು ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯೆಯನ್ನ ಶ್ರೇಷ್ಠಾತಿ ಶ್ರೇಷ್ಠ ದೊಡ್ಡ ದೊಡ್ಡ ಮನೆಯಲ್ಲಿ ನಾವು ಓದಿಸಿದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ. ಒಬ್ಬೊಬ್ಬರಿಗೂ ಕುಳಿತು ತಿಳಿಸ್ಬೇಕಾಗತ್ತೆ. ವಾಸ್ತವದಲ್ಲಿ ಶಿಕ್ಷಣಕ್ಕೋಸ್ಕರ ಏಕಾಂತದಲ್ಲಿ ಸ್ಥಾನ ಇರತ್ತೆ. ಬ್ರಹ್ಮಜ್ಞಾನಿಗಳು ಕೂಡ ಆಶ್ರಮವನ್ನ ನಗರದಿಂದ ದೂರ ದೂರ ಮಾಡಿರ್ತಾರೆ. ಆಶ್ರಮಗಳು ನಗರದಿಂದ ದೂರ ಇರತ್ತೆ, ಮತ್ತೆ ಕೆಳಗೆ ಇರ್ತಾರೆ. ಅಷ್ಟು ಶ್ರೇಷ್ಠ ಅಂದ್ರೆ ಜಾಸ್ತಿ ಫ್ಲೋರ್ಸ್ ಇರೋದಿಲ್ಲ, ಕೆಳಗಡೆನೆ ಎಲ್ಲ ಕಟ್ಕೊಂಡಿರ್ತಾರೆ. ದೊಡ್ಡ ದೊಡ್ಡ ಫ್ಲೋರ್ಸ್ ಇರುವಂತಹ ಮನೆಗಳಲ್ಲಿ ಇರೋದಿಲ್ಲ. ಈಗಂತೂ ತಮೋಪ್ರಧಾನ ಆಗಿರುವುದರಿಂದ ನಗರಗಳಲ್ಲಿ ಬಂದ್ಬಿಟ್ಟಿದ್ದಾರೆ. ಆ ತಾಕತ್ತೆ ಸಮಾಪ್ತಿ ಆಗ್ಬಿಟ್ಟಿದೆ. ಈ ಸಮಯದಲ್ಲಿ ಎಲ್ಲರ ಬ್ಯಾಟರಿ ಖಾಲಿಯಾಗಿದೆ. ಈಗ ಬ್ಯಾಟರಿಯನ್ನ ಹೇಗೆ ತುಂಬಿಸುವುದು? ತಂದೆಯ ವಿನಃ ಬೇರೆ ಯಾರೂ ಸಹ ಬ್ಯಾಟರಿಯನ್ನ ಚಾರ್ಜ್ ಮಾಡಲಾಗುವುದಿಲ್ಲ. ತಾವು ಮಕ್ಕಳಿಗೆ ಬ್ಯಾಟ್ರಿ ಚಾರ್ಜ್ ಮಾಡುವುದರಿಂದಲೇ ಶಕ್ತಿ ಸಿಗತ್ತೆ. ಅದಕ್ಕಾಗಿ ಮುಖ್ಯವಾಗಿ ಬೇಕು ನೆನಪು. ಅದರಲ್ಲಿಯೇ ಮಾಯೆಯ ವಿಘ್ನಗಳು ಸಹ ಬೀಳುತ್ತವೆ. ಯಾರಾದ್ರೂ ಸರ್ಜನ್ ಮುಂದೆ ಸತ್ಯ ಹೇಳುತ್ತಾರೆ, ಮುಚ್ಚಿಟ್ಕೊಳ್ಳೋದಿಲ್ಲ ಅಲ್ವಾ? ಆಂತರಿಕದಲ್ಲಿ ಏನೋ ಕಡಿಮೆಗಳಿವೆ, ಅದನ್ನು ತಂದೆಯ ಮುಂದೆ ಹೇಳಬೇಕು. ಈ ಜನ್ಮದಲ್ಲಿ ಏನೆಲ್ಲ ಪಾಪ ಮಾಡಿದ್ದೀರಾ ಅವಿನಾಶಿ ಸರ್ಜನ್ ಶಿವ ತಂದೆಯ ಮುಂದೆ ವರ್ಣನೆ ಮಾಡಬೇಕು. ಇಲ್ಲವೆಂದರೆ ಮನಸ್ಸು ಒಳಗೊಳಗೆ ತಿನ್ನುತ್ತಿರತ್ತೆ. ಹೇಳಿದ ನಂತರ ತಿನ್ನೋದಿಲ್ಲ. ಬಾಬ್ರವ್ರಿಗೆ ಒಮ್ಮೆ ಹೇಳ್ಬಿಟ್ರೆ ಮತ್ತೆ ಮನಸ್ಸು ತಿನ್ನೋದಿಲ್ಲ. ಆಂತರಿಕದಲ್ಲಿ ಇಟ್ಟುಕೊಂಡರೆ ನಷ್ಟಕಾರಕ, ಬಹಳ ನಷ್ಟ ಆಗತ್ತೆ. ಯಾರು ಸತ್ಯ ಸತ್ಯವಾದ ಮಕ್ಕಳಾಗಿರ್ತಾರೆ ಅವರು ಎಲ್ಲವನ್ನ ಬಾಬ್ರವ್ರಿಗೆ ಹೇಳ್ತಾರೆ. ಈ ಜನ್ಮದಲ್ಲಿ ಇಂತಿಂತಹ ಪಾಪಗಳನ್ನ ಮಾಡಿದ್ದೇವೆ ಬಾಬಾ ಅಂತ ಹೇಳ್ಬಿಡ್ತಾರೆ. ದಿನ ಪ್ರತಿದಿನ ತಂದೆ ಜೋರ್ ಕೊಡ್ತಿರ್ತಾರೆ, ಶಕ್ತಿಯನ್ನ ಕೊಡ್ತಿರ್ತಾರೆ. ಇದು ನಿಮ್ಮ ಅಂತಿಮ ಜನ್ಮವಾಗಿದೆ. ತಮೋ ಪ್ರಧಾನರಿಂದ ಪಾಪ ಅಂತೂ ಅವಶ್ಯವಾಗಿ ಆಗೇ ಆಗತ್ತೆ. ಅಂದ್ರೆ ತಮೋ ಪ್ರಧಾನತೆ ಇತ್ತು ಅಂದ್ರೆ ಪಾಪ ಅವಶ್ಯವಾಗಿ ಆಗತ್ತೆ ಅಲ್ವಾ? ಬಾಬಾ ಹೇಳ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮದಲ್ಲಿ ನಂಬರ್ 1 ಪತಿತ ಯಾರಾಗಿದ್ದಾರೆ ಬ್ರಹ್ಮ ಬಾಬಾ, ಅವರಲ್ಲೇ ಪ್ರವೇಶ ಮಾಡ್ತೇನೆ. ಯಾಕೆಂದ್ರೆ ಅವರೇ ಮತ್ತೆ ನಂಬರ್ 1 ಅಲ್ಲಿ ಹೋಗಬೇಕು, ಬಹಳ ಪರಿಶ್ರಮ ಪಡಬೇಕು. ಈ ಜನ್ಮದಲ್ಲಿ ಕೂಡ ಪಾಪ ಆಗಿದೆ ಅಲ್ವಾ? ಅನೇಕರಿಗೆ ಗೊತ್ತೇ ಆಗುವುದಿಲ್ಲ ಈ ಜನ್ಮದಲ್ಲಿ ನಾವೇನೇನ್ ಮಾಡಿದೀವಿ ಅಂತ, ಸತ್ಯ ಹೇಳೋದಿಲ್ಲ. ಕೆಲವರು ತಂದೆಯ ಮುಂದೆ ಸತ್ಯವನ್ನ ಹೇಳುತ್ತಾರೆ. ಬಾಬಾ ತಿಳಿಸ್ತಾರೆ, ಮಕ್ಕಳೇ, ನಿಮ್ಮ ಕರ್ಮೇಂದ್ರಿಯಗಳು ಯಾವಾಗ ಶೀತಲವಾಗತ್ತೆ ಅಂದ್ರೆ ಯಾವಾಗ ಕರ್ಮಾತೀತ ಸ್ಥಿತಿ ತಯಾರಾಗತ್ತೆ. ಹೇಗೆ ಮನುಷ್ಯರು ವೃದ್ಧರಾದಾಗ ಕರ್ಮೇಂದ್ರಿಯಗಳು ಆಟೋಮೆಟಿಕಲಿ ಶಾಂತವಾಗತ್ತೆ. ಇದರಲ್ಲಿ ಬಾಲ್ಯತನದಲ್ಲಿಯೇ ಎಲ್ಲರೂ ಶಾಂತರಾಗಬೇಕು.
ಬಾಬನ ಜ್ಞಾನದಲ್ಲಿ ಬಂದ್ರೆ ಮಕ್ಕಳಿರ್ಲಿ, ಯುವಕರಿರ್ಲಿ, ವೃದ್ಧರೇ ಇರ್ಲಿ, ಎಲ್ಲರ ಕರ್ಮೇಂದ್ರಿಯಗಳು ಶೀತಲವಾಗಬೇಕು. ಯೋಗ ಬಲದಲ್ಲಿ ಒಳ್ಳೆಯ ರೀತಿ ಇದ್ದಾಗ ಈ ಎಲ್ಲ ಮಾತುಗಳು ಎಂಡಾಗತ್ತೆ. ಅಂದ್ರೆ ಚಂಚಲತೆ ಅದೇನು ಆಗೋದಿಲ್ಲ. ಅಲ್ಲಿ ಯಾವುದೇ ಕೆಟ್ಟ ಕಾಯಿಲೆ, ಕಿಚಡಪಟ್ಟಿ ಇರುವುದಿಲ್ಲ. ಸತ್ಯಯುಗದಲ್ಲಿ ಬಹಳ ಶುದ್ಧವಾಗಿರ್ತಾರೆ, ಎಲ್ಲರೂ ಸ್ವಚ್ಛವಾಗಿರ್ತಾರೆ. ಅಲ್ಲಿರುವುದೇ ರಾಮರಾಜ್ಯ, ಇಲ್ಲಿ ರಾವಣ ರಾಜ್ಯ ಅಂದಾಗ ಅನೇಕ ಪ್ರಕಾರದ ಕೆಟ್ಟ ಕೆಟ್ಟ ಕಾಯಿಲೆಗಳೆಲ್ಲ ಇಲ್ಲಿ ಬರುತ್ತೆ. ಸತ್ಯಯುಗದಲ್ಲಿ ಏನೂ ಇರುವುದಿಲ್ಲ. ಆ ಮಾತೆ ಕೇಳಬೇಡಿ ಅಂತಾರೆ ಬಾಬಾ. ಅಷ್ಟು ಚೆನ್ನಾಗಿರುತ್ತೆ ಸತ್ಯಯುಗದಲ್ಲಿ. ಹೆಸರೇ ನೋಡಿ ಎಷ್ಟು ಫಸ್ಟ್ ಕ್ಲಾಸ್ ಇದೆ, ಸ್ವರ್ಗ, ಹೊಸ ಪ್ರಪಂಚ, ಬಹಳ ಸ್ವಚ್ಛತೆ ಇರತ್ತೆ. ತಂದೆ ತಿಳಿಸುತ್ತಾರೆ, ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ತಾವು ಈ ಎಲ್ಲ ಮಾತುಗಳನ್ನ ಕೇಳುತ್ತೀರಾ. ನಿನ್ನೆ ಗೊತ್ತಿರ್ಲಿಲ್ಲ, ಕೇಳ್ತಿರ್ಲಿಲ್ಲ, ಮೃತ್ಯುಲೋಕಕ್ಕೆ ಮಾಲೀಕರಾಗಿದ್ರಿ, ಇಂದು ಅಮರಲೋಕಕ್ಕೆ ಮಾಲೀಕರಾಗ್ತಿದ್ದೀರಾ. ನಿಶ್ಚಯ ಆಯ್ತು ಅಂದ್ರೆ ಆಯ್ತು, ನಿಶ್ಚಯ ಆಗುವವರೆಗೆ ಮೃತ್ಯುಲೋಕದಲ್ಲಿದ್ರಿ, ಈಗ ಸಂಗಮದಲ್ಲಿ ಬಂದಿರುವುದರಿಂದ ಅಮರಲೋಕದಲ್ಲಿ ಹೋಗುವ ಪುರುಷಾರ್ಥ ಮಾಡ್ತಿದ್ದೀರಾ. ಓದಿಸುವಂತಹ ತಂದೆ ಈಗ ದೊರೆತಿದ್ದಾರೆ. ಯಾರು ಒಳ್ಳೆಯ ರೀತಿ ಓದ್ತಾರೆ, ಹಣವೂ ಕೂಡ ಚೆನ್ನಾಗಿ ಸಂಪಾದನೆ ಮಾಡ್ತಾರಲ್ವ. ಬಲಿಹಾರಿ ಪೂರ್ತಿ ವಿದ್ಯಾಭ್ಯಾಸದ್ದು ಅಂತ ಹೇಳಲಾಗತ್ತೆ. ಇಲ್ಲಿಯೂ ಕೂಡ ಹಾಗೆಯೇ ಈ ವಿದ್ಯಾಭ್ಯಾಸದಿಂದ ತಾವು ಬಹಳ ಶ್ರೇಷ್ಠ ಪದವಿಯನ್ನ ಪಡೆಯುತ್ತೀರಾ. ಈಗ ತಾವು ಪ್ರಕಾಶದಲ್ಲಿ ಇದ್ದೀರಾ, ಜ್ಞಾನದ ಪ್ರಕಾಶತೆ. ಇದು ಸಹ ತಾವು ಮಕ್ಕಳ ವಿನಃ ಬೇರೆ ಯಾರಿಗೂ ಗೊತ್ತಿಲ್ಲ. ತಾವು ಸಹ ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತೀರಾ, ಹಳೆಯ ಪ್ರಪಂಚದಲ್ಲಿ ಹೊರಟು ಹೋಗುತ್ತೀರಾ. ಮರೆಯುವುದು ಎಂದರೆ ಅರ್ಥ ಹಳೆಯ ಪ್ರಪಂಚದಲ್ಲಿ ಹೋಗುವುದು. ಈಗ ತಾವು ಸಂಗಮಯುಗಿ ಬ್ರಾಹ್ಮಣರಿಗೆ ಗೊತ್ತಿದೆ, ನಾವು ಕಲಿಯುಗದಲ್ಲಿ ಇಲ್ಲ. ಸದಾ ನೆನಪಿಟ್ಟುಕೊಳ್ಳಬೇಕು, ನಾವು ಹೊಸ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ತಂದೆ ನಮಗೆ ಓದಿಸುತ್ತಿದ್ದಾರೆ ಹೊಸ ಪ್ರಪಂಚದಲ್ಲಿ ಹೋಗಲು. ಇದಾಗಿದೆ ಶುದ್ಧ ಅಹಂಕಾರ, ಅದಾಗಿದೆ ಅಶುದ್ಧ ಅಹಂಕಾರ. ತಾವು ಮಕ್ಕಳಿಗೆ ಎಂದಿಗೂ ಅಶುದ್ಧ ವಿಚಾರಗಳು ಸಹ ಬರಬಾರದು. ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಕೊನೆಗೆ ಅಂತಿಮದಲ್ಲಿ ಫಲಿತಾಂಶ ಹೊರಬರುವುದು. ತಂದೆ ತಿಳಿಸುತ್ತಾರೆ, ಈ ಸಮಯದವರೆಗೆ ತಾವೆಲ್ಲರೂ ಪುರುಷಾರ್ಥಿಗಳಾಗಿದ್ದೀರಾ. ಯಾವಾಗ ಪರೀಕ್ಷೆಯಾಗುವುದು ಆಗ ನಂಬರ್ ವಾರಾಗಿ ಪಾಸ್ ಆಗುತ್ತೀರಾ ಮತ್ತು ವರ್ಗಾವಣೆ ಆಗುತ್ತೀರಾ. ನಿಮ್ಮದು ಬೇಹದ್ದಿನ ವಿದ್ಯಾಭ್ಯಾಸ, ಕೇವಲ ತಾವಷ್ಟೇ ತಿಳಿದುಕೊಂಡಿದ್ದೀರಾ. ತಮಗೆಷ್ಟು ತಿಳಿಸಲಾಗುತ್ತಿದೆ. ಹೊಸ ಹೊಸಬರು ಬರುತ್ತಿರುತ್ತಾರೆ ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆಯಲು. ಬಲೆ ದೂರವಿರುತ್ತಾರೆ, ಮತ್ತೆಯೂ ಸಹ ಕೇಳುತ್ತಾ ಕೇಳುತ್ತಾ ನಿಶ್ಚಯ ಬುದ್ಧಿ ಉಳ್ಳವರಾಗುತ್ತಾರೆ. ಇಂತಹ ತಂದೆಯ ಸನ್ಮುಖದಲ್ಲಿ ಹೋಗಬೇಕು ಅಲ್ವಾ? ಯಾವ ತಂದೆ ನಾವು ಮಕ್ಕಳಿಗೆ ಓದಿಸುತ್ತಿದ್ದಾರೆ ಅಂತಹ ತಂದೆಯ ಜೊತೆ ಸನ್ಮುಖದಲ್ಲಿ ಮಿಲನ ಮಾಡಬೇಕು.
ತಿಳಿದು ಇಲ್ಲಿ ಬರುತ್ತಾರೆ. ಯಾರಾದ್ರೂ ತಿಳ್ಕೊಂಡಿಲ್ಲ ಅಂದ್ರೆ ಅವ್ರಿಲ್ಲಿ ಬಂದ್ರೂ ಕೂಡ ತಿಳ್ಕೊಳಕ್ಕಾಗಲ್ಲ ಅಂತಾರೆ ಬಾಬಾ. ತಂದೆ ಹೇಳುತ್ತಾರೆ, ತಮ್ಮ ಮನಸ್ಸಿನಲ್ಲಿ ಈ ಎಲ್ಲಾ ಮಾತುಗಳು ಇವೆ, ತಿಳುವಳಿಕೆಯಲ್ಲಿ ಬರ್ಲಿಲ್ಲ, ಏನಾದ್ರೂ ಅರ್ಥ ಆಗ್ತಿಲ್ಲ ಅಂದ್ರೆ ಕೇಳಿ ಅಂತಾರೆ ಬಾಬಾ. ತಂದೆಯಂತೂ ಚುಂಬಕವಾಗಿದ್ದಾರೆ. ಯಾರ ಅದೃಷ್ಟದಲ್ಲಿರುತ್ತೆ ಅವರು ಒಳ್ಳೆಯ ರೀತಿ ಜ್ಞಾನವನ್ನ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ಈ ಮಾರ್ಗವನ್ನ ಹಿಡಿದು ಬಿಡುತ್ತಾರೆ. ಅದೃಷ್ಟದಲ್ಲಿ ಇಲ್ಲ ಅಂದ್ರೆ ಮತ್ತೆ ಮುಗೀತು, ಸಮಾಪ್ತಿ. ಕೇಳಿದ್ರು ಕೇಳದಂತೆ ಮಾಡಿಬಿಡುತ್ತಾರೆ. ಇಲ್ಲಿ ಯಾರು ಕೂತ್ಕೊಂಡು ಓದಿಸ್ತಾರೆ? ಸ್ವಯಂ ಭಗವಂತ. ಅವರ ಹೆಸರಾಗಿದೆ ಶಿವ. ಶಿವ ತಂದೆಯೇ ನಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನ ಕೊಡುತ್ತಾರೆ. ಮತ್ತೆ ಯಾವ ವಿದ್ಯಾಭ್ಯಾಸ ಚೆನ್ನಾಗಿದೆ? ನೀವು ಹೇಳ್ತೀರಾ ನಮ್ಗೆ ಶಿವ ತಂದೆ ಓದಿಸ್ತಾರೆ, ಇದರಿಂದ 21 ಜನ್ಮಗಳ ರಾಜ್ಯ ಭಾಗ್ಯ ಸಿಗುವುದು. ಈ ರೀತಿ ಈ ರೀತಿ ತಿಳಿಸ್ಕೊಡ್ತಾ ತಿಳಿಸ್ಕೊಡ್ತಾ ಅನ್ಯರನ್ನು ಇಲ್ಲಿ ಕರೆತರಬೇಕು. ಕೆಲವರಂತೂ ಪೂರ್ತಿ ತಿಳಿದುಕೊಳ್ಳದೆ ಇರುವ ಕಾರಣ ಅಷ್ಟು ಸರ್ವಿಸ್ ಮಾಡೋದಿಲ್ಲ. ಬಂಧನದ ಪಂಜರದಲ್ಲಿ ಬಿದ್ದಿರ್ತಾರೆ, ಸಿಕ್ಕಾಕೊಂಡಿರ್ತಾರೆ. ಶುರುವಿನಲ್ಲಂತೂ ನೀವು ಹೇಗೆ ನಿಮ್ಮನ್ನ ನೀವು ಬಂಧನಗಳಿಂದ ಪಂಜರದಿಂದ ಬಿಡಿಸ್ಕೊಂಡು ಬಂದ್ರೆ, ಹೇಗೆ ಮಸ್ತಾನಿ ಆಗ್ಬಿಟ್ಟಿದ್ರಿ. ಕೆಲವರಂತೂ ಮಸ್ತಿಯಲ್ಲಿ, ಬಾಬನ ನೆನಪಿನ ಮಸ್ತಿಯಲ್ಲಿ ಇರ್ತಾ ಇದ್ರು. ಇದು ಸಹ ಡ್ರಾಮದಲ್ಲಿ ಪಾತ್ರವಿತ್ತು, ಆಕರ್ಷಣೆ ಆಯಿತು. ಡ್ರಾಮದಲ್ಲಿ ಬಟ್ಟಿ ಆಗ್ಬೇಕಾಗಿತ್ತು ಪ್ರಾರಂಭದಲ್ಲಿ. ಯಾವಾಗ ಯಜ್ಞ ಪ್ರಾರಂಭ ಆಯಿತು ಆಗ ಬಹಳ ಆಕರ್ಷಿತರಾಗಿ ಬಾಬನ್ಗೆ ಬಲಿಹಾರಿ ಆಗ್ಬಿಟ್ರು. ನಮ್ಮ ಹಳಬ್ರು ಯಾರೆಲ್ಲ ಹದಿರತ್ನಗಳಿದ್ದಾರೆ, ಬದುಕಿದ್ದಂತೆಯೇ ಸತ್ರು ದೇಹಾಭಿಮಾನದಿಂದ. ಮಾಯೆಯ ಕಡೆನೂ ಕೂಡ ಕೆಲವರು ಹೊರಟೋದ್ರು. ಯುದ್ಧ ಅಂತೂ ಆಗತ್ತಲ್ವ, ಮಾಯೆಯು ನೋಡುತ್ತೆ, ಇವ್ರು ಬಹಳ ಸಾಹಸವನ್ನ ತೋರಿಸ್ತಾ ಇದ್ದಾರೆ, ಈಗ ನಾನು ತಡೆದು ನೋಡ್ತೀನಿ ನೋಡಿ, ಇವ್ರ ಪಕ್ಕ ಇದ್ದಾರಾ ಇಲ್ವಾ ಎಂದು ಮಾಯೆನೂ ಕೂಡ ಪರೀಕ್ಷಿಸುತ್ತೆ. ಮಕ್ಕಳನ್ನ ಎಷ್ಟು ಸಂಭಾಲನೆ ಮಾಡ್ತಿದ್ರು ಬಾಬಾ, ಎಲ್ಲವನ್ನ ಕಲಿಸ್ತಾ ಇದ್ರು. ತಾವು ಮಕ್ಕಳು ಆಲ್ಬಮ್ ಆದಿ ನೋಡ್ತೀರಾ ಅಲ್ವಾ, ಆದ್ರೆ ಕೇವಲ ಚಿತ್ರ ನೋಡುವುದರಿಂದ ತಿಳ್ಕೊಳ್ಳೋದಿಲ್ಲ. ಯಾರಾದ್ರೂ ಕುಳಿತುಕೊಂಡು ತಿಳಿಸಿದ್ರೆ ಏನೇನಾಯ್ತು ಅಂತ ಹೇಳಿದ್ರೆ ಅರ್ಥ ಆಗತ್ತೆ. ಹೇಗೆ ಬಟ್ಟಿ ಆಯ್ತು, ಕೆಲವರೆಲ್ಲ ಹೇಗೆ ಬಂಧನದಿಂದ ಹೊರಬಂದ್ರು ಬಾಬರವರ ಬಳಿ, ಹೇಗೆ ಹಣ ಪ್ರಿಂಟ್ ಮಾಡ್ತಾರೆ ಅಂದಾಗ ಕೆಲವ್ರು ಕೆಲವ್ರು ಕೆಟ್ಟ ಹೋಗ್ಬಿಡ್ತಾರೆ ಅಲ್ವಾ. ಇದು ಸಹ ಈಶ್ವರೀಯ ಮಿಷನರಿ ಆಗಿದೆ. ಈಶ್ವರ ಕುಳಿತು ಧರ್ಮದ ಸ್ಥಾಪನೆ ಮಾಡುತ್ತಿದ್ದಾರೆ. ಈ ಮಾತುಗಳು ಯಾರಿಗೂ ಅರ್ಥವಾಗುವುದಿಲ್ಲ. ತಂದೆಯನ್ನ ಕರೆಯುತ್ತಾರೆ, ಆದ್ರೆ ಹೇಗೆ ಕಾದ ಹೆಂಚಿನಂತೆ ಕೆಲವರು ಇರ್ತಾರೆ, ಏನೂ ಅರ್ಥ ಆಗಲ್ಲ. ಹೇಳ್ತಾರೆ ಇದು ಹೇಗೆ ಸಾಧ್ಯ ಎಂದು. ಮಾಯಾ ರಾವಣ ಏಕದಮ್ ಆ ರೀತಿ ತಯಾರು ಮಾಡಿಬಿಡತ್ತೆ. ಶಿವ ತಂದೆಯ ಪೂಜೆಯನ್ನು ಮಾಡುತ್ತಾರೆ, ಮತ್ತೆ ಹೇಳುತ್ತಾರೆ ಭಗವಂತ ಸರ್ವವ್ಯಾಪಿ ಎಂದು. ಶಿವಬಾಬರವ್ರಿಗೆ ಅಪ್ಪ ಅಂತ ಹೇಳುತ್ತಾರೆ, ಮತ್ತೆ ಅವ್ರು ಸರ್ವವ್ಯಾಪಿ ಹೇಗಾದ್ರು?
ಪೂಜೆನೂ ಮಾಡ್ತಾರೆ, ಲಿಂಗಕ್ಕೆ ಶಿವ ಅಂತ ಹೇಳುತ್ತಾರೆ. ಆ ರೀತಿ ಹೇಳ್ಬಾರ್ದಲ್ವಾ, ಇವರಲ್ಲಿ ಶಿವ ಕೂತಿದ್ದಾರೆ ಅಂದಬಿಟ್ಟು. ಈಗ ಕಲ್ಲಲ್ಲಿ ಮುಳ್ಳಲ್ಲಿ ಭಗವಂತ ಇದ್ದಾರೆ ಅಂತ ಹೇಳೋದು ಇದೇನು ಸರಿನಾ? ಭಗವಂತನೇ ಭಗವಂತ ಎಲ್ಲದರಲ್ಲೂ ಅಂತ ಹೇಳ್ಬಿಡ್ತಾರೆ, ತಪ್ಪಲ್ವಾ? ಭಗವಂತ ಅನ್ಲಿಮಿಟೆಡ್ ಇಲ್ಲ ಅಲ್ವಾ? ಅಂದ್ರೆ ಭಗವಂತ ನಿರಾಕಾರ ಜ್ಯೋತಿ ಹೌದು, ಆದ್ರೆ ಎಲ್ಲಾ ಕಡೆ ಇದ್ದಾರೆ ಅಂತ ಹೇಗೆ? ಸರ್ವವ್ಯಾಪಿ ಅಲ್ಲ, ಸರ್ವಶಕ್ತಿವಂತ ಆಗಿದ್ದಾರೆ ಅಂದಾಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಕಲ್ಪದ ಮೊದಲು ಹೇಗೆ ತಿಳಿಸಿದ್ರು ಹಾಗೆಯೇ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈ ರೀತಿ ಮಧುರ ವಾತಾವರಣವನ್ನ ರೂಪಿಸಬೇಕು, ತಯಾರು ಮಾಡಬೇಕು. ಅದರಲ್ಲಿ ಯಾರೂ ಬೇಜಾರಾಗಬಾರದು. ತಂದೆಯ ಸಮಾನ ವಿದೇಹಿ ಆಗುವ ಪುರುಷಾರ್ಥ ಮಾಡಬೇಕು. ನೆನಪಿನ ಬಲದಿಂದ ತಮ್ಮ ಸ್ವಭಾವವನ್ನ ಮಧುರ ಮತ್ತು ಕರ್ಮೇಂದ್ರಿಯಗಳನ್ನ ಶಾಂತ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಸದಾ ಇದೇ ನಶೆಯಲ್ಲಿರಬೇಕು. ಈಗ ನಾವು ಸಂಗಮಯುಗಿ ವಾಸಿಗಳಾಗಿದ್ದೇವೆ, ಕಲಿಯುಗಿಗಳಲ್ಲ. ತಂದೆ ನಮಗೆ ಹೊಸ ವಿಶ್ವದ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಿದ್ದಾರೆ. ಅಶುದ್ಧ ವಿಚಾರಗಳು ಸಮಾಪ್ತಿ ಮಾಡಬೇಕು. ವರದಾನ, ಅಕಾಲ ಸಿಂಹಾಸನ ಮತ್ತು ಹೃದಯ ಸಿಂಹಾಸನದಲ್ಲಿ ಕುಳಿತು, ಭ್ರುಕುಟಿ ಸಿಂಹಾಸನ ಮತ್ತು ತಂದೆಯ ಹೃದಯ ಸಿಂಹಾಸನದಲ್ಲಿ ಕುಳಿತು ಸದಾ ಶ್ರೇಷ್ಠ ಕರ್ಮ ಮಾಡುವಂತಹ ಕರ್ಮಯೋಗಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಈ ಸಮಯದಲ್ಲಿ ತಾವೆಲ್ಲರೂ ಮಕ್ಕಳಿಗೆ ಎರಡು ಸಿಂಹಾಸನ ಸಿಕ್ಕಿದೆ. ಒಂದು ಅಕಾಲ ಸಿಂಹಾಸನ, ಭ್ರುಕುಟಿ ಸಿಂಹಾಸನ, ಎರಡನೆಯದು ತಂದೆಯ ಹೃದಯ ಸಿಂಹಾಸನ. ಆದ್ರೆ ಸಿಂಹಾಸನದಲ್ಲಿ ಯಾರು ಕುಳಿತುಕೊಳ್ತಾರಂದ್ರೆ ಯಾರ್ದು ರಾಜ್ಯ ಇರತ್ತೆ. ಯಾವಾಗ ಅಕಾಲ ಸಿಂಹಾಸನ ಅಧಿಕಾರಿಗಳಾಗಿರ್ತೀರಾ ಆಗ ಸ್ವರಾಜ್ಯಾಧಿಕಾರಿಗಳಾಗಿ ಇರ್ತೀರಾ. ಮತ್ತೆ ತಂದೆಯ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿದ್ದೀರಾ ಅಂದ್ರೆ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗಿರುತ್ತೀರಾ. ಅದರಲ್ಲಿ ಎಲ್ಲ ರಾಜ್ಯಭಾಗ್ಯ ಬಂದು ಬಿಡತ್ತೆ. ಕರ್ಮಯೋಗಿ ಅಂದ್ರೆ ಅರ್ಥ ಎರಡು ಸಿಂಹಾಸನ ಅಧಿಕಾರಿಗಳು. ಈ ರೀತಿ ಸಿಂಹಾಸನ ಅಧಿಕಾರಿ ಆತ್ಮನ ಪ್ರತಿ ಕರ್ಮ ಶ್ರೇಷ್ಠವಾಗಿರುತ್ತೆ. ಏಕೆಂದರೆ ಎಲ್ಲ ಕರ್ಮೇಂದ್ರಿಯಗಳು ಲಾ ಮತ್ತೆ ಆರ್ಡರ್ನಂತೆ ಇರುತ್ತೆ. ಸ್ಲೋಗನ್: ಯಾರು ಸದಾ ಸ್ವಮಾನದ ಆಸನದಲ್ಲಿ ಸ್ಥಿತರಾಗಿರುತ್ತಾರೆ ಅವರೇ ಗುಣವಂತರು ಮತ್ತು ಮಹಾನರಾಗಿರುತ್ತಾರೆ. ಯಾರು ಸದಾ ಸ್ವಮಾನದ ಸೀಟಲ್ಲಿ ಸೆಟ್ ಆಗಿರ್ತಾರೆ ಅವರೇ ಗುಣವಂತರು ಮತ್ತು ಮಹಾನರು. ಓಂ ಶಾಂತಿ.